ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಸಣ್ಣ ಸಣ್ಣ ಮೀನಂದರೆ ಇದಕ್ಕೆ ನಾವಿಲ್ಲಿ ಜಗ್ಗಿನ ಕಾಣಿ ಅಂತ ಹೇಳೋದು. ಈ ಫಿಶ್ಶಿಗೆ ಸೂಪರಾಗಿರುತ್ತೆ. ಈ ಸೀಸನಲ್ಲಿ ಸಿಗೋದು, ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಫ್ರೆಶ್ ಆಗಿರುತ್ತೆ, ಯಾಕೆಂದರೆ ಆವಾಗಿಂದ ಆವಾಗ ಹಿಡಿದು ತಗೊಬರ್ತಾರೆ. ಇದನ್ನು ಐಸಲ್ಲಿ ಹಾಕಿಟ್ಟಿರಲ್ಲ, ಫ್ರೆಶ್ ಆಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಮತ್ತು ನೀವು ಸಿಕ್ಕಿದರೆ ಖಂಡಿತ ತಗೊಬನ್ನಿ. ಇದನ್ನು ಈ ರೀತಿಯೇ ಸಾರು ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಈಸಿಯಾಗಿ ನಾನು ಮಾಡಿದ್ದೆ, ತುಂಬ ಯೂಸ್ ಆಗುತ್ತೆ ನಿಮಗಿದು ಈ ಸಾರಿನ ವಿಡಿಯೋ. ನಾನಿಲ್ಲಿ ಒಂದು ಅರ್ಧ kg ಆಗೋಷ್ಟು ಫಿಶ್ ಇದೆ ಇದು. ಇದನ್ನು ಸ್ವಲ್ಪ ಟೈಮ್ ತಗೊಳುತ್ತೆ ನಾವು ಕ್ಲೀನ್ ಮಾಡಲಿಕ್ಕೆ. ತಗೊಬಂದಾಗ ಅಂದ್ಕೊಂಡೆ ಯಾಕಾರು ತಗೊಬಂದಿದ್ದು, ಕ್ಲೀನ್ ಮಾಡೋದು ಹೇಗೆ, ಇದು ತುಂಬ ಟೈಮ್ ತಗೊಳುತ್ತೆ ಅಂತೇಳಿ. ಆದರೆ ಕ್ಲೀನ್ ಮಾಡಿ ಸಾರು ಮಾಡಿದ್ಮೇಲೆ ತುಂಬ ಟೇಸ್ಟಿಯಾಗಿ ಬಂದಿದೆ, ಸೂಪರಾಗಿರುತ್ತೆ ಸಾರಂತೂ. ನಾನಿಲ್ಲಿ ಕ್ಲೀನ್ ಮಾಡಿ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಿದ್ದೆ ನೋಡಿ. ಒಂದು ಅರ್ಧ kg ಇರೋದಿಲ್ಲಿ, ನೀವು ಜಾಸ್ತಿ ತೊಗೊಬಂದ್ರೂ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಡಿ ಆಗೋಷ್ಟು ತೆಂಗಿನಕಾಯಿ ತುರಿ, ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೆ, ಒಂದು ಐದಾರು ಎಸಳು ಬೆಳ್ಳುಳ್ಳಿ ಇದೆ. ಈಗ ಮಸಾಲೆಗಳನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಆಗೋಷ್ಟು ಕಾಳು ಮೆಣಸು ಹಾಕ್ಕೊಳ್ತಾ ಇರೋದು. ನಾನಿಲ್ಲಿ ಅರ್ಧ kg ಫಿಶ್ಶಿಗೆ ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಹಾಗೆ ಒಂದು 10-12 ಮೆಂತೆಕಾಳು, ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಕೊತ್ತಂಬರಿ ಕಾಳು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೆ ನಾನು. ಇವೆಲ್ಲ ಮಸಾಲೆಯನ್ನು ನಾನು ಅಂದರೆ ಡ್ರೈ ಆಗಿ ಹುರಿದು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋದು. ಯಾವಾಗ ಫಿಶ್ ಮಾಡುವಾಗ ಈ ಫಿಶ್ ಸಾರು, ಬೇರೆ ಏನೋ ಸಾರು ಮಾಡಬೇಕಾದ್ರೆ ಹುರಿದಿಟ್ಕೊಂಡಾಗ ಬೇಗ ಬೇಗನೆ ಮಾಡಲಿಕ್ಕಾಗತ್ತೆ. ಒಂದು ಕಾಲು ಚಮಚ ಆಗೋಷ್ಟು ಅರಿಶಿಣದ ಪುಡಿ ಹಾಕಿದ್ದೆ. ನಾನಿಲ್ಲಿ ಹಾಕ್ತಿರುವಂಥ ಹುಳಿ ಅಂದರೆ ವಾಟೆ ಹುಳಿ. ಈ ಒಂದು ವಿಡಿಯೋವನ್ನು ನಾನು ಇನ್ನೊಂದು ಫಿಶ್ಶಿನ ಸಾರಲ್ಲಿ ಮಾಡಿ ತೋರಿಸಿದ್ದೆ. ಇದನ್ನು ಏಪ್ರಿಲ್ ಟೈಮಲ್ಲಿ ನಮ್ಮ ಮನೇಲಿ ಆಗೋದಿದು. ಇದನ್ನು ಕಿತ್ಕೊಂಡು ಬಂದು ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ರುಬ್ಬಕ್ಕಿಂತ ಮೊದಲೇ ಒಂದು ಸ್ವಲ್ಪ ಹೊತ್ತು ನೆನೆಸಿ ಇಟ್ಕೊಳ್ಬೇಕು. ಅದಿಲ್ಲ ಅಂದರೆ ನೀವು ಹುಣಸೆ ಹುಳಿಯನ್ನು ಹಾಕ್ಕೊಳ್ಳಿ, ಹುಣಸೆ ಹುಳಿ ಟೇಸ್ಟೇ ಬರುತ್ತೆ. ಈ ಹುಳಿ ಅಂದರೆ ಹೆಲ್ತಿಗೆ ತುಂಬ ಒಳ್ಳೆಯದಿದು, ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಮತ್ತು ಅದನ್ನು ಮಸಾಲೆಯನ್ನು ನಾನು ನೈಸಾಗಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಒಂದು ಟೊಮೆಟೊವನ್ನು ಕಟ್ ಮಾಡಿಟ್ಟಿದ್ದೆ. ಈಗ ಮಸಾಲೆಯನ್ನು ಈ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಆ ಟೊಮೆಟೊ ಜೊತೆಗೆ ಮಸಾಲೆಯನ್ನು ಫಸ್ಟಿಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ತುಂಬ ನೀರೇನು ಹಾಕೋದು ಬೇಡ, ಸ್ವಲ್ಪ ದಪ್ಪವಾಗಿ ಇದ್ರೇ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಈಗ ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಚೆನ್ನಾಗಿ ಕುದ್ದ ನಂತರನೇ ಫಿಶನ್ನು ಹಾಕ್ಕೊಳ್ತಾ ಇರೋದು ನಾನು. ಫಿಶ್ ಹಾಕಿದ ನಂತರ ಇದು ಸಣ್ಣ ಸಣ್ಣ ಫಿಶ್ ಆಗಿರೋದ್ರಿಂದ ತುಂಬ ಕುದಿಸುವ ಅವಶ್ಯಕತೆ ಇರೋದಿಲ್ಲ. ಒಂದು ಕುದಿ ಕುದ್ರೆ ಸಾಕಾಗತ್ತೆ ಚೆನ್ನಾಗಿ. ಯಾಕೆಂದರೆ ಕಟ್ಟಾಗಿ ಹೋಗುತ್ತೆ, ಆಮೇಲೆ ಕೈಗೆ ಸಿಗಲ್ಲ, ಹಾಗಾಗತ್ತೆ. ಹಾಗಾಗಿ ಅದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ, ಕ್ಲೀನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ ಮತ್ತು ಟೇಸ್ಟು ಸೂಪರಾಗಿ ಬರುತ್ತೆ. ಈ ಫಿಶ್ ಸಿಕ್ಕಿದರೆ ಖಂಡಿತ ತಗೊಬನ್ನಿ, ಈ ಥರ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಫಿಶ್ ಸಾರು ರೆಡಿಯಾಗಿದೆ ನೋಡಿ. ನೀವು ಯಾವುದೇ ಫಿಶ್ ತಗೊಬಂದರೂ ಇದೇ ಮಸಾಲೆಯನ್ನು ಹಾಕ್ಕೊಂಡು ಮಾಡಿ ನೋಡಿ, ಸೂಪರಾಗಿರುತ್ತೆ ಸಾರಂತೂ. ಈ ಫಿಶ್ ಸಿಕ್ಕಿದರೆ ಖಂಡಿತ ತಗೊಬನ್ನಿ. ಒಂದು ಸಲ ವರ್ಷದಲ್ಲಿ ಅಂದರೆ ಈ ಟೈಮಲ್ಲಿ ಸಿಗೋದಿದು, ಎಲ್ಲ ಟೈಮಲ್ಲಿ ಸಿಗಲ್ಲ, ಮಳೆಗಾಲದಲ್ಲಿ ಸಿಗುತ್ತೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಬಾಯ್ಲ್ಡ್ ರೈಸ್ ಜೊತೆ ಅದನ್ನು ಸರ್ವ್ ಮಾಡ್ಕೊಂಡಿದ್ದೆ. ವೈಟ್ ರೈಸಿಗೂ ಸೂಪರಾಗಿರುತ್ತೆ, ಬಾಯ್ಲ್ಡ್ ರೈಸಿಗೂ ಚೆನ್ನಾಗಾಗತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.